Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ಮಾನವ ಜನ್ಮದ ಧ್ಯೇಯ ದೇವರನ್ನು ಅರಿಯುವುದು. ದೇವರಿಗೆ ಜನನ ಮರಣಗಳಿಲ್ಲ. ಯಾರು ಜನನ ಮರಣವೆಂಬ ವ್ಯೂಹದಲ್ಲಿ ಸಿಲುಕಿರುತ್ತಾರೋ ಅಂತಹವರು ದೇವರನ್ನು ಅರಿಯಲಾರರು. ದೇವರ ಕೃಪೆ ಶುದ್ಧಾತ್ಮರಿಗೆ ಮಾತ್ರ ಲಭ್ಯ. ಮಾನವ ಮಾನವತ್ವದಿಂದ ದೇವರನ್ನು ಒಲಿಸಿಕೊಳ್ಳಲು, ದೇವರ ಕೃಪೆ ಪಡೆಯಲು ಜನ್ಮ ತಾಳಿದ್ದಾನೆ. ದೇವರನ್ನು ಸ್ಮರಿಸು, ಆತನ ಚಿತ್ತದಂತೆ ನಡೆಯುವುದೇ ಸಾಧಕನ ಜೀವನ. ದೇವತ್ವ ಆಜನ್ಮಸಿದ್ಧ ಹಕ್ಕು. ಆತ್ಮವು ಮನಸ್ಸು ಮತ್ತು ಭೌತಿಕ ಸ್ಥಿತಿಯಿಂದ ಪ್ರಗತಿ ಸಾಧಿಸಿದರೆ ಬಾಹ್ಯ ಪ್ರಪಂಚ ಸುಲಭ. ಆದ್ದರಿಂದ ನಿನ್ನಲ್ಲಿ ದೈವಶಕ್ತಿ ಬೆಳೆಸು. ಆ ಸ್ಥಿತಿಯಲ್ಲಿ ನೀನು ನಿನ್ನಲ್ಲಿರುವ ನಿತ್ಯ ಪ್ರೇಕ್ಷಕನನ್ನು ಕಾಣಬಹುದು. ಈ ವಿಶ್ವವನ್ನು ದೈವಿಕ ತೇಜಸ್ಸಿನಿಂದ ಆಳಬೇಕು. ಜೈ ಸಾಯಿರಾಮ್.